ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರೀತಿಸುವೆ ಅತಿಯಾಗಿ ಪ್ರೀತಿಸುವೆ ಭಾಗ 15. ನೋಡೋಣ ಯಾರು ಯಾರ ಬಾಯಿನ ಸೂಚರ್ ಮಾಡ್ತೀವಿ ಅಂತ. ಅವಳನ್ನ ತಬ್ಬಿದವನಿಗೆ ಹೂವಿನ ದಳಗಳಿಂದ ಮಾಡಿರ್ಬೇಕಿವಳನ್ನ, ಅಷ್ಟು ಸಾಫ್ಟಾಗಿದ್ದಾಳೆ ಎನಿಸದೇ ಇರಲಿಲ್ಲ. ಮತ್ತೆ ನಾಲ್ಕೇ ದಿನಗಳಲ್ಲಿ ಕಹಿ ಘಟನೆಯೊಂದು ಸಂಭವಿಸಿತ್ತು ಚಿಕಿತ್ಸಾಳ ಜೀವನದಲ್ಲಿ. ಪ್ರಮೋದ್ನ ಕೈಯಲ್ಲಿ ಹೋಟೆಲ್ ರೂಮಲ್ಲಿ ಸಿಕ್ಕಿಹಾಕಿಕೊಂಡು ಬಿಟ್ಟಿದ್ದಳು. ಅಂದು ಪ್ರತ್ಯಕ್ಷನ ಕೊಲೆ ಮಾಡಲು ಹೊರಟ ಆ ವ್ಯಕ್ತಿ ಹೊರಗಿನಿಂದ ಲಾಕ್ ಮಾಡಿಕೊಂಡು ಹೋದಾಗ ಇಂದು ತಾನಿಲ್ಲಿ ಸಮಾಧಿಯಾಗಿ ಹೋಗುತ್ತೇನೆ ಎಂದು ಅರಿವಾಯಿತು ಚಿಕಿತ್ಸಾಗೆ. ಪ್ರತ್ಯಕ್ಷ ತನ್ನ ಒಂದು ಕೈಯಲ್ಲಿ ಅವಳ ಸೊಂಟವನ್ನು ಗಟ್ಟಿಯಾಗಿ ಹಿಡಿದುಕೊಂಡವನು ಅವಳ ತಲೆ ಹಿಂದಕ್ಕೆ ಹೋಗದಂತೆ ಇನ್ನೊಂದು ಕೈಯಲ್ಲಿ ತಡೆದು ಹಿಡಿದಿದ್ದ. ಈಗ ಅವನ ತುಟಿಗಳು ಅವಳ ತುಟಿಗಳ ಸಮೀಪವೇ ಬಂದುಬಿಟ್ಟಿತ್ತು. ಅವರಿಬ್ಬರ ತುಟಿಗಳ ಮಧ್ಯೆ ಒಂದು 200 ಪೇಜ್ ಬುಕ್ಕು ತೂರಬಹುದೇನೋ ಅಷ್ಟೇ ಗ್ಯಾಪ್ ಇದ್ದಿದ್ದು. ಹುಡುಗಿಗೆ ಏನು ಮಾಡಬೇಕೆಂದೇ ತೋಚುತ್ತಿಲ್ಲ. ಇನ್ನು ಯಾವುದೇ ಕ್ಷಣದಲ್ಲಾದರೂ ಅವನು ತನ್ನ ತುಟಿಯ ಮೇಲೆ ತುಟಿ ಊರಿಬಿಡುತ್ತಾನೆ ಎಂಬ ಭಯದಿಂದ ಆತಂಕದಿಂದ ಅವಳು ಭದ್ರವಾಗಿ ಕಣ್ಣು ಮುಚ್ಚಿಕೊಂಡಿದ್ದಳು. ಪ್ರತ್ಯಕ್ಷ ಯಾವ ಹುಡುಗಿಯನ್ನು ಇಷ್ಟು ಹತ್ತಿರದಿಂದ ನೋಡಿರಲೇ ಇಲ್ಲ. ಹುಡುಗಿ ತುಂಬಾ ಧೈರ್ಯಸ್ಥೆ, ಹೇಗಪ್ಪ ಇವಳನ್ನ ಬಗ್ಗಿಸೋದು ಎಂದುಕೊಂಡವನಿಗೆ ಇಷ್ಟು ಹೊತ್ತು ಬಾಯಿ ಮುಚ್ಚಲೇ ಸಾಧ್ಯ ಇಲ್ಲದವಳಂತೆ ವಟವಟನೆ ಬೈಯುತ್ತಲೇ ಇದ್ದವಳು ಸದ್ಯ ತನ್ನ ತಂತ್ರ ಫಲಿಸಿತು ಎಂದು ಮಹದಾನಂದವಾಯಿತು. ಅವನಿಗೇನೋ ಅವಳನ್ನು ಚುಂಬಿಸುವ ಇರಾದೆಯೇನೂ ಇರಲಿಲ್ಲ. ಅವಳನ್ನು ಹೆದರಿಸುವ ಉದ್ದೇಶ ಇತ್ತಷ್ಟೇ. ಆದರೆ ಹುಡುಗಿಯ ಪರಿಸ್ಥಿತಿ? ಅವಳು ಕಣ್ಣು ಮುಚ್ಚಿಕೊಂಡು ಯೋಚಿಸುತ್ತಾ ತನ್ನ ಅಂಗೈಯನ್ನ ತಮ್ಮಿಬ್ಬರ ಮುಖದ ಮಧ್ಯ ತಂದು ಇಟ್ಟುಬಿಟ್ಟಿದ್ದಳು. ನೀವೇನು ನನ್ನ ಬಾಯಿ ಲಾಕ್ ಮಾಡುವ ಅವಶ್ಯಕತೆ ಇಲ್ಲ. ನಾನೇ ನನ್ನ ಬಾಯಿನ ಲಾಕ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನನ್ನ ತಲೆ ತುಂಬ ನೋಯ್ತಾ ಇದೆ. ಸರ್, ನೀವು ಹೀಗೆ ಇನ್ನೊಂದು ಸ್ವಲ್ಪ ಹೊತ್ತು ಹಿಡ್ಕೊಂಡ್ರೆ ನಾನು ನೇರವಾಗಿ ಹಾಸ್ಪಿಟಲ್ಗೆ ಹೋಗಬೇಕು. ಪ್ಲೀಸ್ ನನ್ನ ಬಿಟ್ಬಿಡಿ. ಭಯ ಆತಂಕದಿಂದಲೇ ಮುಚ್ಚಿದ ಕಣ್ಣು ಕೂಡ ತೆರೆಯದೆ ಹೇಳಿದಾಗ ಅವನ ಮುಖದಲ್ಲಿ ಮಂದಹಾಸ ಕಾಣಿಸಿತು.
ಅಂತೂ ಇಂತೂ ಕೊನೆಗೂ ಈ ವಾಚಾಳಿ ಹಠಮಾರಿ ಹುಡುಗಿಯನ್ನ ಮಣಿಸಿಬಿಟ್ಟೆನಲ್ಲ ಎಂಬ ಸಂತಸ ಅವನಲ್ಲಿ. ಈಗೇನೋ ಬಿಡ್ತೀನಿ, ಆದ್ರೆ ನಿಮ್ಮನ್ನ ಬಿಟ್ಟ ಮೇಲೆ ಪರಿಸ್ಥಿತಿ ಹೀಗೆ ಇರುತ್ತಾ? ನಿಮ್ಮನ್ನ ಹೇಗ್ರೀ ನಂಬೋದು ನಾನು? ಇನ್ಮುಂದೆ ನನ್ನ ಬಗ್ಗೆ ಚಕಾರ ಎತ್ತಲ್ಲ ಅಂತ ಒಪ್ಕೋತೀರಾ? ಅವಳ ಅಂದವಾದ ಮುಖವನ್ನು ತನ್ನ ಕಣ್ಣಿನ ಕ್ಯಾಮರಾದಲ್ಲಿ ಸೆರೆ ಹಿಡಿಯುತ್ತಾ ಪ್ರಶ್ನಿಸಿದ್ದ ಪ್ರತ್ಯಕ್ಷ. ಆಗ ಅವಳು ಉತ್ತರಿಸಿದ್ದಳು, ನೋ ನೋ.
ನಾನೆಂದೂ ಕೊಟ್ಟ ಮಾತಿಗೆ ತಪ್ಪೋಳೇ ಅಲ್ಲ. 2 ದಿನ ಟೈಮ್ ಕೊಡ್ತೀನಿ. ಅಷ್ಟರೊಳಗೆ ನಿಮ್ಮಮ್ಮ ಬಂದರೂ ಬಾರದೇ ಇದ್ರೂ ಕಾಲ್ ಮಾಡಿ ತಿಳಿದು ನನ್ನ ಚೈನ್ ಎಲ್ಲಿಟ್ಟಿದ್ದಾರೆ ಎಂದು ಹುಡುಕಿ ಇಟ್ಟಿರಬೇಕು. ಇಲ್ಲಾಂದ್ರೆ ನಾನು ನನ್ನ ಫ್ರೆಂಡ್ಸೆಲ್ಲ ಕರ್ಕೊಂಡು ಬಂದು ನಿಮ್ಮ ಮನೆ ಮುಂದೆನೇ ಧರಣಿ ಕೂತ್ಬಿಡ್ತೀನಿ ಅಷ್ಟೇ. ಚಿಕಿತ್ಸಾ ಅವನಿಗೊಂದು ಎಚ್ಚರಿಕೆ ಕೊಟ್ಟಳು. ಅವನಿಗೂ ಅವಳು ಇಲ್ಲಿಂದ ಹೊರಟರೆ ಸಾಕಿತ್ತಲ್ಲ ಬಿಟ್ಟುಬಿಟ್ಟಿದ್ದ.
ಓಕೆ. ಆದ್ರೆ 2 ದಿನ ಸಾಲ್ದು ನಂಗೆ. ಮುಂದಿನ ಭಾನುವಾರ ಹೇಗೂ ರಜಾ ಇರುತ್ತಲ್ಲ, ಆವತ್ತೇ ಮೀಟ್ ಮಾಡೋಣ. ನನ್ನ ವಿಸಿಟಿಂಗ್ ಕಾರ್ಡ್ ಕೊಟ್ಟಿರ್ತೀನಿ. ಮುಂದಿನ್ಸಲ ಬರ್ಬೇಕಾದ್ರೆ ನೀವು ನಂಗೆ ಕಾಲ್ ಮಾಡ್ಕೊಂಡು ಬನ್ನಿ. ಅವನು ಒಂದು ಸಲಹೆಯನ್ನಿತ್ತಿದ್ದ. ಅವನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದ ಭಾಗಗಳು ಅವಳಿಗೆ ನೋವಾಗುತ್ತಿತ್ತು. ಮಾತ್ರವಲ್ಲ, ಅವನು ಒತ್ತಿ ಹಿಡಿದಿದ್ದರಿಂದ ಆ ಜಾಗವೆಲ್ಲ ರಕ್ತವರ್ಣಕ್ಕೆ ತಿರುಗಿತ್ತು. ಅವನತ್ತ ಬಿರುಸಿನ ನೋಟ ಬೀರುತ್ತಾ ಹೇಳಿದಳು ಚಿಕಿತ್ಸಾ. ಅಬ್ಬಾ, ಅದೆಷ್ಟು ಗಟ್ಟಿಯಾಗಿ ನನ್ನ ಹಿಡ್ಕೊಂಡಿದ್ದೀರಲ್ರೀ ನೀವು. ನನ್ನ ತಲೆ, ಸೊಂಟ ಎರಡೂ ಹೋಯ್ತು. ಏನ್ರೀ ನನ್ನ ಬಾಯಿ ಲಾಕ್ ಮಾಡ್ತೀರಾ? ಅದು ನಿಮ್ಮ ಬಾಯಿಂದ. ರೀ ಮಿಸ್ಟರ್, ನೀವು ಈ ಮಾತು ಹೇಳ್ಬೇಕಾದ್ರೆ ಒಂದು ಮರ್ತ್ಬಿಟ್ಟಿದ್ದೀರಾ ಅನ್ಸುತ್ತೆ. ನಾನು ಒಬ್ಬ ಮೆಡಿಕಲ್ ಸ್ಟೂಡೆಂಟು. ಮುಂದಿನ್ಸಲ ನಿಮ್ಮನ್ನ ಮೀಟ್ ಮಾಡ್ಬೇಕಾದ್ರೆ ನಾನು ತುಂಬ ಕೇರ್ಫುಲ್ಲಾಗಿರ್ತೀನಿ. ಮುಂದಿನ್ಸಲ ನಿಮ್ಹತ್ರ ಬರ್ಬೇಕಾದ್ರೆ ಆಯುಧಗಳೊಂದಿಗೆ ಬರೋದು. ಅದು ಅಂತಿಂಥ ಆಯುಧ ಅಲ್ಲ, ನೀಡ್ಲ್ ಜೊತೆ ಬರ್ತೀನಿ. ಯಾಕ್ಗೊತ್ತಾ? ಇನ್ಮುಂದೆ ಯಾರ ಬಾಯಿನೂ ಲಾಕ್ ಮಾಡೋಕೆ ನಿಮ್ಮಿಂದ ಸಾಧ್ಯ ಆಗ್ಲೇಬಾರ್ದು. ನಿಮ್ಮ ಬಾಯಿಯನ್ನ ನಾನು ಸೂಚರ್ ಮಾಡ್ಬಿಡ್ತೀನಿ, ನೋಡ್ತಾ ಇರಿ ಎಂದವಳು ಅವನ ಬಾಯಿಯನ್ನು ತೀಕ್ಷ್ಣವಾಗಿ ನೋಡುತ್ತಾ ಮತ್ತೆ ಹೇಳಿದ್ದಳು. ರೀ, ನಿಮ್ಮ ಬಾಯಿ ತುಂಬ ದೊಡ್ಡದಾಗಿದೆ. ಅದಕ್ಕೆ ನೀಡಲ್ ಸಾಕಾಗಲ್ಲ, ದಬ್ಬಣ ದಬ್ಬಣ ಬೇಕು. ಅದನ್ನೇ ತಗೊಂಡು ಬರ್ತೀನಿ. ತನ್ನ ತೋರು ಬೆರಳು ತೋರಿಸಿ ಅವನಿಗೆ ಎಚ್ಚರಿಕೆ ನೀಡುವುದನ್ನು ಮರೆಯಲಿಲ್ಲ. ಅವನಿಗೆ ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟು ಚಿಕಿತ್ಸಾ ಬಿರುಸಾಗಿ ಅಲ್ಲಿಂದ ನಡೆದು ಬಿಟ್ಟಿದ್ದಳು. ಸದ್ಯ ಹೊರಟಳಲ್ಲ, ಸಮಾಧಾನವಾಗಿತ್ತು ಹುಡುಗನಿಗೆ. ಪ್ರತ್ಯಕ್ಷ ತನ್ನ ಎದೆಯ ಮೇಲೆ ಕೈಕಟ್ಟಿಕೊಂಡು ಅವಳು ಹೋದತ್ತಲೇ ನೋಡುತ್ತಾ ಅದೆಷ್ಟು ಹೊತ್ತು ನಿಂತಿದ್ದನೋ. ಅವನ ಬಾಯಿಯಿಂದ ಹೊರಟ ಶಬ್ದ, ಸ್ಪಿರಿಟೆಡ್ ಗರ್ಲ್. ನನ್ನ ಜೀವಮಾನದಲ್ಲಿ ಯಾವ ಹುಡುಗಿಯರೂ ನನ್ನ ಇಷ್ಟು ಕಾಡಿಸಿರಲಿಲ್ಲ. ಸ್ಕೂಲ್ಗೆ ಸೇರಿದಾಗಿನಿಂದ ಇಂದಿನವರೆಗೂ ತನ್ನ ತಾಯಿ, ತಂದೆ, ಅಧ್ಯಾಪಕರಿಂದ ಹಿಡಿದು ಬಿಸಿನೆಸ್ ಫೀಲ್ಡಲ್ಲಿ ಎಲ್ಲರ ಕೈಯಿಂದಲೂ ಅತ್ಯಂತ ಬುದ್ಧಿವಂತ ಎಂಬ ಹೆಸರನ್ನು ಪಡೆದ ತಾನು ಜೀವನದಲ್ಲಿ ಮೊದಲ ಬಾರಿ ಹುಡುಗಿಯೊಬ್ಬಳಿಂದ ನಿಂಗೆ ತಲೆಯಲ್ಲಿ ಬುದ್ಧಿನೇ ಇಲ್ಲ, ಬರೀ ಎಮ್ಮೆ ಸಗಣಿ ತುಂಬಿಕೊಂಡಿದೆ ನಿನ್ನ ತಲೆಯಲ್ಲಿ ಅಂತ ಹೇಳಿಸಿಕೊಂಡಿದ್ದು ಇವತ್ತೇ ಮೊದಲು. ತನ್ನ ಕೈಕೆಳಗೆ ಅದೆಷ್ಟು ಜನ ಕೆಲಸ ಮಾಡುತ್ತಿದ್ದಾರೆ. ಒಬ್ಬರಲ್ಲ ಇಬ್ಬರಲ್ಲ, ಸಾವಿರಾರು ಜನ. ಒಬ್ಬರು ಕೂಡ ತನ್ನ ಮುಂದೆ ನಿಂತು ಮಾತಾಡೋಕೆ ಸಾಧ್ಯವಾಗದೆ ಹೆದರಿಕೊಂಡು ನಡುಗ್ತಾರೆ. ಆದ್ರೆ ಈ ಹುಡುಗಿ ಸಾವಿರಾರು ಕೋಟಿ ಆಸ್ತಿಯ ಒಡೆಯನಿಗೆ ಒಂದು ಚಿಕ್ಕ ಚಿನ್ನದ ಸರಕ್ಕೋಸ್ಕರ ಚಿಂತಿಸುವಂತೆ ಮಾಡಿದ್ದಲ್ಲದೆ ಚೆನ್ನಾಗಿ ಉಗಿದು ಉಪ್ಪಿನಕಾಯಿ ಹಾಕಿ ಹೋಗಿದ್ದಳು. ಅವಳ ಬಗ್ಗೆಯೇ ಯೋಚಿಸುತ್ತಿದ್ದಾನೆ ಪ್ರತ್ಯಕ್ಷ. ಅಬ್ಬಾ, ಅದೆಷ್ಟು ಧೈರ್ಯ ಹುಡುಗಿಗೆ. ನನ್ನ ಬಾಯಿಯನ್ನೇ ಸೂಚರ್ ಮಾಡ್ಬಿಡ್ತಾಳಂತೆ. ನೋಡ್ಲೇಬೇಕು, ಅಮ್ಮ ಬಂದ್ಮೇಲೆ ಆ ಸರ ಸಿಕ್ಕೇ ಸಿಗುತ್ತೆ. ಆದ್ರೂ ಸರ ಸಿಕ್ಕಿಲ್ಲ ಅಂತ ಹೇಳಿ ಅವಳನ್ನ ಕಾಡಿಸುವ ಆಸೆ ಉಂಟಾಯಿತು ಹುಡುಗನಿಗೆ. ನೋಡ್ಲೇಬೇಕು ನಮ್ಮಿಬ್ರಲ್ಲಿ ಯಾರು ಯಾರ ಬಾಯಿನ ಸೂಚರ್ ಮಾಡ್ತೀವಿ ಅಂತ. ಇಂದಿನವರೆಗೂ ಅದಾವ ಹುಡುಗಿಯನ್ನು ತನ್ನ ಸಮೀಪಕ್ಕೆ ಬಿಟ್ಟುಕೊಳ್ಳದವನು, ಮಾತೇ ಆಡದವನು ಇಂದು ಅವಳನ್ನು ಗಟ್ಟಿಯಾಗಿ ತಬ್ಬಿ ಹಿಡಿದುಕೊಂಡಿದ್ದ. ಅಬ್ಬಾ, ಅವಳನ್ನ ಹೂವಿನ ದಳಗಳಿಂದಲೇ ಮಾಡಿರ್ಬೇಕು, ಅಷ್ಟು ಸಾಫ್ಟಾಗಿದ್ದಾಳೆ ಹುಡುಗಿ ಎಂದವನಿಗೆ ಇನ್ನೊಮ್ಮೆ ಅವಳನ್ನು ಮೀಟ್ ಮಾಡಿ ಅವಳೊಂದಿಗೆ ಜಗಳ ಕಾಯುವ ಆಸೆಯಾಗಿತ್ತು ಹುಡುಗನಿಗೆ. ತನ್ನಲ್ಲಾಗುತ್ತಿರುವ ಬದಲಾವಣೆ ಕಂಡು ಅವನಿಗೆ ಅತ್ಯಾಶ್ಚರ್ಯವಾಗಿತ್ತು.
ಇತ್ತ ಚಿಕಿತ್ಸಾಗೆ ಮಾತ್ರ ತುಂಬಾ ಬೇಸರವಾಗಿತ್ತು. ಸರ ಸಿಕ್ಕಿರಲಿಲ್ಲವಲ್ಲ. ಅವಳು ಅಲ್ಲಿಂದ ಹೊರಟು ಹೋದಾಗ ಅವಳಿಗೆ ಮೊದಲು ನೆನಪಾಗಿದ್ದೇ ತನ್ನ ಅಕ್ಕ. ತನ್ನ ಸೆಲ್ ಫೋನ್ ತೆಗೆದು ನೋಡಿದಳು. ಒಂದಲ್ಲ ಎರಡಲ್ಲ, 15ರಿಂದ 20 ಬಾರಿ ಚಿನ್ನು ಅವಳಿಗೆ ಕಾಲ್ ಮಾಡಿದ್ದಳು. ಪಾಪ ಅವಳೆಷ್ಟು ಗಾಬರಿಯಾಗಿದ್ದಾಳೋ. ತಕ್ಷಣವೇ ಅಕ್ಕನಿಗೆ ಕಾಲ್ ಮಾಡಿದ್ದಳು ಚಿಕಿತ್ಸಾ. ಇತ್ತ ಚಿನ್ನು ತಂಗಿಯನ್ನು ಹುಡುಕುತ್ತಾ ತುಸು ದೂರ ನಡೆದುಕೊಂಡು ಹೋದಾಗ ಯಾರೋ ಹಿಂದಿನಿಂದ ಚಿನ್ಮಯಿ ಮೇಡಂ. ಮೇಡಂ, ಚಿನ್ಮಯಿ ಮೇಡಂ ಅವರೇ, ಒಂದ್ನಿಮಿಷ ನಿಲ್ಲಿ. ಯಾರೋ ಹಿಂದಿನಿಂದ ಕೂಗುತ್ತಿದ್ದರು. ಅದು ಯಾರ ಸ್ವರವೆಂದು ಅವಳಿಗಾರೂ ಹೇಳುವ ಅವಶ್ಯಕತೆಯೇ ಇರಲಿಲ್ಲ. ಅದು ಅವಳಿಗೆ ಚಿರಪರಿಚಿತವಾದ ಸ್ವರವಾಗಿತ್ತು. ಅದನ್ನು ಕೇಳುತ್ತಲೇ ಅವಳ ಕಿವಿಗಳು ಪಾವನವಾದವೆನಿಸಿತು. ಸ್ವರ ಕೇಳಿ ಬಂದತ್ತ ತಿರುಗಿ ನೋಡಲು ಅವಳಿಗೆ ತನ್ನ ಕಣ್ಣುಗಳನ್ನು ನಂಬಲಾಗುತ್ತಿಲ್ಲ. ಆಶ್ಚರ್ಯ, ಸಂತೋಷ, ಒಂದು ಕ್ಷಣ ಮೂಕಳಾದಳು ಚಿನ್ಮಯಿ. ಅವಳಿಂದ ತುಸು ದೂರದಲ್ಲಿ ವೇಗವಾಗಿ ಹೆಜ್ಜೆ ಹಾಕುತ್ತಾ ಅಶ್ವಿಜ್ ಅವಳತ್ತಲೇ ಬರುತ್ತಿದ್ದ. ಹಲೋ ಮೇಡಂ, ಆಗಿಂದ ಕೂಗ್ತಾ ಇದ್ದೀನಿ, ಯಾಕೆ ಕಿವಿ ಕೇಳಿಸದವರಂತೆ ಹೋಗ್ತಾ ಇದ್ದೀರಾ? ಗೊತ್ತಾಗ್ಲಿಲ್ವಾ ನಾನ್ಯಾರು ಅಂತ? ಅಥವಾ ನನ್ಮೇಲೇನಾದ್ರೂ ಕೋಪ ಇದ್ಯಾ ನಿಮ್ಗೆ? ಅವನು ಕಣ್ಣುಗಳನ್ನು ಅರಳಿಸಿ ತುಟಿಯಂಚಿನಲ್ಲಿ ಕಿರುನಗು ಸೂಸುತ್ತಾ ಅವಳನ್ನು ಪ್ರಶ್ನಿಸಿದಾಗ. ಹಲೋ. ತುಟಿ ಅಲುಗಿದ್ದಷ್ಟೇ ಕಾಣಿಸಿತು ಅವನಿಗೆ. ಸ್ವರ ಕೇಳಿಸಲೇ ಇಲ್ಲ. ಅವನು ಮತ್ತೂ ಸಮೀಪ ಬಂದಾಗ, ಸಾರಿ, ಮೇಡಂ ಅಂತ ನೀವು ಕರ್ದಾಗ ಯಾರನ್ನು ಕರ್ದಿದ್ದು ಅಂತ ನಂಗೆ ಗೊತ್ತೇ ಆಗಿರ್ಲಿಲ್ಲ. ಅದು, ನಾನು ನಿಮ್ಮನ್ನ ಇಲ್ಲಿ ಎಕ್ಸ್ಪೆಕ್ಟ್ ಕೂಡ ಮಾಡಿರ್ಲಿಲ್ಲ ಅಲ್ವಾ? ನೀವ್ಯಾವಾಗ ಇಲ್ಲಿಗೆ ಬಂದ್ರಿ? ಅವಳು ಅವನನ್ನು ಪ್ರಶ್ನಿಸಿದ್ದಳು. ಅವನ ಕಣ್ಣುಗಳು ಅವಳ ಮುಖದಿಂದ ಒಂದಿಂಚೂ ಅತ್ತಿತ್ತ ಸರಿದಿರಲಿಲ್ಲ. ಸರಿದಿದ್ದರೆ ಅವಳು ಅವಿವಾಹಿತಳು ಎಂದು ಗೊತ್ತಾಗುತ್ತಿತ್ತೇನೋ. ಅದು ಮೇಡಂ, ಆವತ್ತು ನಿಮ್ಮ ಕರ್ಚೀಫ್ ನನ್ನ ಕಾರಲ್ಲಿ ಬಿದ್ಹೋಗಿತ್ತು. ಯಾವಾಗಾದ್ರೂ ಸಿಕ್ರೆ ಕೊಡೋಣ ಅಂತ ಅದನ್ನ ಕಾರಲ್ಲೇ ಇಟ್ಕೊಂಡಿದ್ದೆ. ಗಾಡಿ ಪಾಸ್ ಆಗ್ಬೇಕಾದ್ರೆ ನಿಮ್ಮನ್ನ ಕಾಣಿಸ್ತು. ಸದ್ಯ ಇಲ್ಲೇ ಪಾರ್ಕಿಂಗ್ ಸಿಕ್ಕಿದ್ದರಿಂದ ನಿಲ್ಲಿಸಿ ಓಡಿ ಬಂದೆ. ಅವನು ತಾನವಳನ್ನು ಕಾಣಲು ಯಾಕೆ ಬಂದೆ ಎಂಬುದಕ್ಕೆ ಕಾರಣ ತಿಳಿಸಿ, ತಗೊಳ್ಳಿ, ನಿಮ್ಮ ವಸ್ತುವನ್ನ ಸುರಕ್ಷಿತವಾಗಿ ನಿಮ್ಗೆ ಹಿಂತಿರುಗಿಸ್ತಾ ಇದ್ದೀನಿ. ನಾನು ಅಲ್ಲಿಯ ಕೆಲಸ ಬಿಟ್ಟು ಬೆಂಗಳೂರಲ್ಲೇ ಕೆಲಸಕ್ಕೆ ಸೇರಿದ್ದೀನಿ. ನಮ್ಮ ಮನೆ ಬೆಂಗಳೂರಲ್ಲೇ ಇರೋದಲ್ವಾ. ನನ್ನ ತಂಗಿ ಜೀವನದಲ್ಲಿ ಒಂದು ಬ್ಯಾಡ್ ಇನ್ಸಿಡೆಂಟ್ ಆಗಿರೋದ್ರಿಂದ ಅವಳನ್ನ ಆ ನೋವಿನಿಂದ ಹೊರಗೆ ತರಬೇಕಾದ್ರೆ ಅವಳಿಗೆ ನನ್ನ ಮೋರಲ್ ಸಪೋರ್ಟ್ ಬೇಕಾಗಿತ್ತು. ಅದಕ್ಕಾಗಿ ಆ ಕೆಲಸ ರಿಸೈನ್ ಮಾಡಿ ಇಲ್ಲೇ ಬಂದು ಸೆಟ್ಲ್ ಆಗೋಣ ಅಂತಿದ್ದೀನಿ. ತಾನು ಬೆಂಗಳೂರಿಗೆ ಬಂದಿದ್ದರ ಕಾರಣವನ್ನು ಸೂಕ್ಷ್ಮವಾಗಿ ವಿವರಿಸಿ ಹೇಳಿದ ಅಶ್ವಿಜ್. ಅವನ ಮಾತುಗಳೆಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದಳು ಚಿನ್ನು. ಅವಳು ಮಾತೇ ಆಡಲಿಲ್ಲ. ಮತ್ತೆ ಅವನೇ ಮಾತಿಗಾರಂಭಿಸಿದ್ದ. ನಿಮ್ಮ ಮದುವೆಗಂತೂ ನನ್ನ ಕರೀಲಿಲ್ಲ. ನಿಮ್ಮ ಮನೆಗೆ ಕರ್ದು ಒಂದು ಕಪ್ ಕಾಫಿ ಕೊಟ್ಟು ಯಜಮಾನ್ರನ್ನಾದ್ರೂ ಪರಿಚಯ ಮಾಡಿಸ್ತೀರಿ ಅಂದ್ರೆ ಆ ಸೂಚನೆ ಕೂಡ ಕಾಣಿಸ್ತಿಲ್ಲ ನಂಗೆ. ಅನಪೇಕ್ಷಿತ ಅತಿಥಿ ಆಗೋಕೆ ನಂಗೆ ಕೂಡ ಇಷ್ಟ ಇಲ್ಲ ಬಿಡಿ.
ಎಂದು ತುಸು ಬೇಸರದಿಂದಲೇ ಹೇಳಿದ್ದ ಅವನು. ಅಂದಿನಂತೆಯೇ ಇಂದು ಕೂಡ ಆರಾಮವಾಗಿ ಮಾತಾಡುತ್ತಿದ್ದ. ಅವಳ ಮುಖ ಬಿಳುಚಿಕೊಂಡಿತು. ತನ್ನ ಮದುವೆಯಾಗಿಲ್ಲ, ಅದಕ್ಕೆ ಕಾರಣ ನೀವು ಎಂದು ಅವಳಿಗೆ ಹೇಳಲೇ ಸಾಧ್ಯವಾಗುತ್ತಿಲ್ಲ. ಅವನ ಮಾತು ಕೇಳುತ್ತಿದ್ದರೆ ಅವನು ಅವಿವಾಹಿತ ಎಂದಷ್ಟೇ ಗೊತ್ತಾಗುತ್ತಿತ್ತು. ಕೊನೆಯ ಪಕ್ಷ ಅವನ ಮನೆಯ ಅಡ್ರೆಸ್ ಕೂಡ ಕೇಳಲಾಗಲಿಲ್ಲ ಚಿನ್ಮಯಿಯಿಂದ. ಅಷ್ಟರಲ್ಲಿ ಚಿನ್ನುವಿನ ಸೆಲ್ ಫೋನ್ ಹೊಡೆದುಕೊಳ್ಳಲು ಆರಂಭಿಸಿತ್ತು. ಅವಳು ಅದರತ್ತ ಗಮನಹರಿಸಿದ್ದಳು. ಸೆಲ್ ಫೋನ್ ತೆಗೆದು ನೋಡುತ್ತಲೇ ಅವಳ ಆತಂಕ ಕಡಿಮೆಯಾಗಿತ್ತು. ನನ್ ತಂಗಿ ಕಾಲ್ ಮಾಡ್ತಾ ಇದ್ದಾಳೆ. ಬೆಳಗ್ಗೆ ಮನೆಯಿಂದ ಹೋದವಳು ಎಲ್ಲಿಗೆ ಹೋಗ್ತೀನಿ ಅಂತ ಕೂಡ ನನ್ನ ಹತ್ರ ಹೇಳಿ ಹೋಗಿಲ್ಲ. ನಾನು ಕಾಲ್ ಮಾಡಿದ್ರೆ ಕಾಲ್ ಪಿಕ್ ಮಾಡ್ತಾನೇ ಇರಲಿಲ್ಲ. ತುಂಬ ಟೆನ್ಷನ್ ಆಗೋಗಿತ್ತು. ವಿತ್ your permission ಒಂದೇ ಒಂದು ನಿಮಿಷ ಅವಳತ್ರ ಮಾತಾಡ್ತೀನಿ ಹೇಳಿದವಳು ಅವನ ಉತ್ತರಕ್ಕೂ ಕಾಯದೆ ಕರೆ ಸ್ವೀಕರಿಸಿದ್ದಳು. ಅಕ್ಕ ತಂಗಿಯರಿಬ್ಬರೂ ಮಾತಾಡುವಾಗ ತನಗೆ ಅಲ್ಲಿ ಕೆಲಸವಿಲ್ಲ ಎಂದು ಅರಿತವನು ಅಶ್ವಿಜ್ ಹೇಳಿದ, ಓಕೆ ಮೇಡಮ್, ನಿಮ್ಮ ವಸ್ತು ನಿಮಗೆ ತಲುಪಿಸೋ ಉದ್ದೇಶದಿಂದ ನಾನೀಗ ಇಲ್ಲಿ ಬಂದಿದ್ದು. ನನ್ನ ಕೆಲಸ ಆಯ್ತಲ್ವಾ, ನಾನಿನ್ನ ಬರ್ಲಾ, ಬಾಯ್ ಹೇಳಿದವನು ಅಲ್ಲಿಂದ ಹೊರಟೇ ಬಿಟ್ಟಿದ್ದ. ಅವಳು ಅವನಲ್ಲಿ ಕೇಳಬೇಕಾದ ಪ್ರಶ್ನೆಗಳೆಲ್ಲ ಅವಳಲ್ಲೇ ಉಳಿದುಕೊಂಡಿದ್ದವು. ಅವನು ಬಿಸಿಲು ಮಳೆ ಬಂದಾಗ ಮಿಂಚಿ ಮಾಯವಾಗುವ ಕಾಮನ ಬಿಲ್ಲಿನಂತೆ ಅವಳ ಮುಂದೆ ಒಮ್ಮೆ ಮಿಂಚಿ ಮಾಯವಾಗಿ ಹೋಗಿದ್ದ. ಅವನು ಬೆಂಗಳೂರಲ್ಲೇ ಕೆಲಸಕ್ಕೆ ಸೇರಿದ್ದಾನೆಂದರೆ ಅವನ ಕಂಪೆನಿಯ ಹೆಸರಾದರೂ ಕೇಳಿದರೆ ಸಾಕಿತ್ತು ಚಿನ್ಮಯಿ. ಚಿಕಿತ್ಸಾ ಬಳಿ ಮಾತಾಡುವಾಗ ಅವಳು ಕೂಡ ಅಕ್ಕನ ಬಳಿ ಅದನ್ನೇ ಹೇಳಿದ್ದಳು. ಚಿನ್ನು ಆತಂಕಗೊಂಡಂತೆ ಯಾವ ಕೆಟ್ಟ ಘಟನೆಗಳೂ ಚಿಕಿತ್ಸಾಳ ಜೀವನದಲ್ಲಿ ಅಂದು ನಡೆದಿರಲಿಲ್ಲ. ಸಮಾಧಾನವಾಗಿತ್ತು. ಆದರೆ ಅಂತಹ ಕಹಿ ಘಟನೆಯೊಂದು ಚಿಕಿತ್ಸಾಳ ಜೀವನದಲ್ಲಿ ಮತ್ತೆ ನಾಲ್ಕೇ ದಿನಗಳಲ್ಲಿ ಸಂಭವಿಸಿಯೇ ಬಿಟ್ಟಿತ್ತು. ಎಂದಿನಂತೆ ಅಂದು ಕೂಡ ಸಂಜೆ ಹೋಟೆಲ್ನ ಕೆಲಸಕ್ಕೆಂದು ಹೋಗಿದ್ದಳು ಚಿಕಿತ್ಸಾ. ಅಂದು ಅವರ ಮ್ಯಾನೇಜರ್ ಅವಳ ಬಳಿ, ಚಿಕಿತ್ಸಾ, ಒಂದು ಫುಡ್ ಡೆಲಿವರಿ ಇದೆ. ಈ ಪಾರ್ಟಿಗೆ ನಿನ್ನ ಸರ್ವಿಸ್ ತುಂಬ ಇಷ್ಟ ಆಗಿದ್ಯಂತೆ. ನೀನೇ ತಗೊಂಡು ಹೋಗಿ ಕೊಡಬೇಕು ಅಂತ ಹೇಳಿದ್ದಾರೆ. ಈ ಕೆಲಸ ಆದ್ಮೇಲೆ ನೀನು ಮತ್ತೆ ಇಲ್ಲಿಗೆ ಬರಬೇಕಾಗಿಲ್ಲ, ಮನೆಗೆ ಹೋಗ್ಬೋದು. ಗಂಟೆ ನೋಡಿಕೊಂಡಳು ಚಿಕಿತ್ಸಾ. 7:30 ಆಗಿದ್ದಷ್ಟೇ. ಇಂದು ಬೇಗ ಮನೆಗೆ ಹೋಗಬಹುದು ಎಂಬ ಆತುರದಲ್ಲಿ ಅವಳು ಬೇರೇನೂ ಯೋಚನೆ ಮಾಡದೆ ತಲೆ ಆಡಿಸಿ ಸಮ್ಮತಿ ಸೂಚಿಸಿದ್ದಳು. ಆ ಕಸ್ಟಮರ್ ಹೋಟೆಲ್ ರೂಮ್ ಒಂದರಲ್ಲಿದ್ದರು. ತನ್ನ ಗಾಡಿಯಲ್ಲಿ ಸರಿಯಾದ ಅಡ್ರೆಸ್ಗೆ ಬಂದು ಮತ್ತೊಮ್ಮೆ ಅವರಿಗೆ ಕಾಲ್ ಮಾಡಿ ರೂಮ್ ನಂಬರ್ ಕೇಳಿ ಪಡೆದುಕೊಂಡಿದ್ದಳು. ಆ ರೂಮ್ನತ್ತ ಹೊರಟಿದ್ದಳು. ರೂಮ್ ಬೆಲ್ ಮಾಡಿದಾಗ ಒಳಗಿನಿಂದ ಸ್ವರ ಕೇಳಿಬಂದಿತ್ತು. ಡೋರ್ ತೆರೆದಿದೆ, ಒಳಗೆ ಬಂದ್ಬಿಡಿ, ಇಲ್ಲೇ ಕೊಟ್ಬಿಡಿ ಮೇಡಮ್. ಗಂಡು ಧ್ವನಿ ಕೇಳಿದಾಗ ಅವಳು ಹೊರಗಿನಿಂದಲೇ, ಸರ್, ನಾವು ಡೋರ್ ಡೆಲಿವರಿ ಮಾಡೋದು, ರೂಮ್ ಒಳಗೆ ಬರೋಕಾಗಲ್ಲ, ನೀವೇ ಬಂದು ತಗೋತೀರಾ ಪ್ಲೀಸ್? ವಿನಯದಿಂದಲೇ ವಿನಂತಿಸಿಕೊಂಡಿದ್ದಳು ಚಿಕಿತ್ಸಾ. ಅವಳು ಸಾಧ್ಯವಿಲ್ಲವೆಂದು ಹೇಳಿದರೂ ಕೇಳದೆ ತನ್ನ ಕಾಲಿಗೆ ಏಟಾಗಿದೆ, ನಡೆಯೋಕಾಗ್ತಿಲ್ಲ ಎಂದು ಸಬೂಬು ಹೇಳುತ್ತಾ ಅವನು ಅವಳನ್ನು ರೂಮ್ನ ಒಳಗೆ ಆಹ್ವಾನಿಸುತ್ತಿದ್ದ. ಕೊನೆಗೆ ಮ್ಯಾನೇಜರ್ಗೆ ಕಾಲ್ ಮಾಡಿ ಹೇಳಿದಾಗ, ತುಂಬ ಒಳ್ಳೆ ಪಾರ್ಟಿ ಚಿಕಿತ್ಸಾ. ಅವರು ಸರಿಯಾದ ಕಾರಣನೇ ಹೇಳ್ತಿರ್ಬೋದು. ರೂಮ್ ಒಳಗೆ ಹೋಗಿ ಕೊಟ್ಬಿಟ್ಟು ಬಾ. ಇಲ್ಲಾಂದ್ರೆ ನಾವು ಅಷ್ಟು ಒಳ್ಳೆ ಕಸ್ಟಮರ್ನ ಕಳ್ಕೋಬೇಕಾಗುತ್ತೆ. ಮಾತ್ರ ಅಲ್ಲ.
ಅದರಿಂದಾಗಿ ನಮ್ಮ ಹೋಟೆಲ್ಗೆ ಕೆಟ್ಟ ಹೆಸರು ಬಂದರೆ ಬಿಸ್ನೆಸ್ ಹಾಳಾಗುತ್ತೆ. ಅವರು ಹಾಗೆ ಹೇಳಿದಾಗ ಗತ್ಯಂತರವಿಲ್ಲದೆ ರೂಮ್ನ ಒಳಗೆ ಹೋಗಿದ್ದಳು ಚಿಕಿತ್ಸಾ. ಅಲ್ಲಿದ್ದ ಇಬ್ಬರು ಯುವಕರಲ್ಲಿ ಒಬ್ಬನನ್ನು ಕಂಡಾಗ ಅವಳು ಬೆಚ್ಚಿ ಬೆದರಿ ಹೋಗಿದ್ದಳು. ಭಯ ಆತಂಕದಿಂದಾಗಿ ಅವಳ ದೇಹ ನಡುಗುತ್ತಿದ್ದರೆ ಮುಖದಲ್ಲಿ ಬೆವರು ಹರಿಯಲಾರಂಭಿಸಿತ್ತು. ಅವಳು ಅಲ್ಲಿಂದ ಆ ಆಹಾರದ ಪ್ಯಾಕೆಟ್ ಸಮೇತ ಅಲ್ಲಿಂದ ಹೊರಗೆ ಹೋಗಬೇಕೆಂದುಕೊಂಡಾಗಲೇ ಆ ವ್ಯಕ್ತಿ ಹೊರಗಿನಿಂದ ಬಾಗಿಲು ಲಾಕ್ ಮಾಡಿಕೊಂಡು ಹೊರಟೇ ಬಿಟ್ಟಿದ್ದ. ಹೊರಹೋದ ವ್ಯಕ್ತಿಯ ಮುಖಪರಿಚಯ ಚೆನ್ನಾಗಿ ನೆನಪಿದೆ ಚಿಕಿತ್ಸಾಗೆ. ಅವನು ಅಂದು ಪ್ರತ್ಯಕ್ಷನ ಕೊಲೆ ಮಾಡಲು ಹೊರಟ ಅದೇ ವ್ಯಕ್ತಿಯಾಗಿದ್ದ. ಇಂದು ತಾನಿಲ್ಲಿ ಸಮಾಧಿಯಾಗಿ ಹೋಗುತ್ತೇನೆ ಎಂದು ಅರಿವಾಗಿತ್ತು ಹುಡುಗಿಗೆ. ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕತೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತೀನಿ. Thank you for watching.